ಓಂ ನಮಃ ಶಿವಾಯ. ಶುಭೋದಯಗಳು. ಗುರುಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೆ ಇತರರಿಗೂ ಶೇರ್ ಮಾಡಿ. ಒಮ್ಮೆ ಜೋರಾಗಿ ಬಿರುಗಾಳಿ ಬೀಸ್ತಾ ಇತ್ತು. ಸೊಕ್ಕಿನಿಂದ ನೆಟ್ಟಿಗೆ ನಿಂತಿದ್ದಂತಹ ದೊಡ್ಡ ದೊಡ್ಡ ಹೆಮ್ಮರಗಳು ಗಾಳಿಯ ಆರ್ಭಟಕ್ಕೆ ಸಿಕ್ಕಿ ಕೆಳಗೆ ಉರುಳಿ ಬಿದ್ದುವು. ಆದರೆ ಚಿಕ್ಕ ಚಿಕ್ಕ ಸಸಿಗಳು, ಗಿಡಗಳು ಬಿರುಗಾಳಿಯೊಂದಿಗೆ ಹೋರಾಡಿ ಬಾಗ್ತಾ ಇದ್ವು. ಸ್ವಲ್ಪ ಸಮಯದಲ್ಲಿ ಆ ಬಿರುಗಾಳಿ ನಿಂತ್ಕೊಳ್ತು, ಶಾಂತವಾಯಿತು. ದೊಡ್ಡ ದೊಡ್ಡ ಮರಗಳೆಲ್ಲ ಬೇರು ಸಮೇತವಾಗಿ ಧರೆಗೆ ಉರುಳಿದ್ವು. ಬಾಗಿದ ಚಿಕ್ಕ ಸಸಿಗಳು, ಚಿಕ್ಕ ಗಿಡಗಳು ಪುನಃ ನೆಟ್ಟಗೆ ನಿಂತುಕೊಂಡಿದ್ವು. ಹೀಗೆ ಬಿರುಗಾಳಿ ಸಣ್ಣ ಸಣ್ಣ ಸಸಿಗಳಿಗೆ ಜೀವನವನ್ನು ಕೊಟ್ಟು ಹೋಗ್ತವೆ. ಸೊಕ್ಕಿನಿಂದ ಅಹಂಕಾರದಿಂದ ನಿಂತಹ ದೊಡ್ಡ ದೊಡ್ಡ ಮರಗಳನ್ನು ಉರುಳಿಸಿ ಹೊರಟು ಹೋಗ್ತವೆ. ಯಾರ ತಲೆ ಬಾಗುತ್ತೋ ಅವರು ಬದುಕ್ತಾರೆ. ಅಹಂಕಾರದಿಂದ ಎತ್ತರಕ್ಕೆ ಬೆಳೆದ ಶಕ್ತಿಶಾಲಿಗಳು ಬಾಗದೇ ಇರೋದ್ರಿಂದ ಮುರಿದು ಬೀಳ್ತವೆ. ಎಷ್ಟು ವಿಚಿತ್ರ ಅಲ್ವೇ ಬಂಧುಗಳೇ. ಗಾಳಿ ಬಂದಾಗ ತಾವು ಬಹಳ ಬಲಶಾಲಿಗಳು ಅಂತ ಹೆಮ್ಮರಗಳು ಸ್ವಲ್ಪವೂ ಬಾಗದೆ ನೇರವಾಗಿ ನಿಂತ್ಕೊಂಡಿದ್ವು. ಬಿರುಗಾಳಿ ಬರಲಿ, ನಾವೇನು ಹೆದರೋದಿಲ್ಲ, ಸೋಲೋದಿಲ್ಲ, ಮುರಿದು ಬಿದ್ರೂ ಸರಿನೇ, ನಾವು ಮಾತ್ರ ತಲೆ ಬಾಗೋದಿಲ್ಲ ಅಂತ ಅಂದ್ಕೊಂಡು ನೆಟ್ಟಿಗೆ ನಿಂತುಕೊಂಡಿದ್ದು. ಆದರೆ ಚಿಕ್ಕ ಚಿಕ್ಕ ಸಸಿಗಳು ಯಾವುದೇ ಬಗೆಯ ಅಹಂಕಾರವನ್ನ, ಸೊಕ್ಕನ್ನ ತೋರಿಸ್ಲೇ ಇಲ್ಲ. ಬಿರುಗಾಳಿಯೊಂದಿಗೆ ಸೆಣಸಾಡಲೂ ಇಲ್ಲ, ನಾವು ಬಿರುಗಾಳಿಯೊಂದಿಗೆ ಆಟವಾಡಿದೆವಷ್ಟೇ ಅಂತ ತಿಳ್ಕೊಂಡು.
ಬಿರುಗಾಳಿ ಅವುಗಳನ್ನು ಬಗ್ಗಿಸಿದಾಗ ಅವು ಬಗ್ಗಿದ್ವು, ಮೇಲೆಬ್ಬಿಸಿದಾಗ ಎದ್ವು. ಪ್ರೇಮದಿಂದ ಗಾಳಿಯೊಡನೆ ವಾಲಿದವು, ನಿಂತುಕೊಂಡ್ವು. ಅವು ಯಾವುದೇ ವಿರೋಧವನ್ನು ವ್ಯಕ್ತಪಡಿಸಲಿಲ್ಲ. ಬಿರುಗಾಳಿ ಅವುಗಳಲ್ಲಿರುವಂತಹ ಧೂಳು ಕೊಳಕುಗಳನ್ನೆಲ್ಲ ಜಾಡಿಸಿ ತೆಗೆದು ಅವುಗಳನ್ನು ಪರಿಶುದ್ಧಗೊಳಿಸಿದವು ಅಷ್ಟೇ. ಅವುಗಳಲ್ಲಿದ್ದ ಒಣಗಿದ ಎಲೆಗಳು ಉದುರಿದವು ಅಷ್ಟೇ. ನಂತರ ಬಿರುಗಾಳಿ ಹೊರಟು ಹೋಯಿತು. ಪುನಃ ಇವೆಲ್ಲವೂ ತಲೆ ಎತ್ತಿ ನಿಂತುಕೊಳ್ತವೆ. ಮೊದಲಿಗಿಂತ ಹೆಚ್ಚಿನ ಉತ್ಸಾಹದಿಂದ, ಹರ್ಷದಿಂದ ಆಕಾಶದ ಕಡೆಗೆ ತಮ್ಮ ತಲೆಯನ್ನ ಎತ್ತಿ ನಿಂತುಕೊಳ್ತವೆ. ಕೆಲವು ಸಲ ಯಾವುದು ಅಶಕ್ತವೆಂದು ತೋರುವವೋ ಅವೇ ಶಕ್ತಿಶಾಲಿಗಳೆಂದು ಸಾಬೀತುಪಡಿಸ್ತವೆ. ಯಾವುದು ಮಹಾಶಕ್ತಿಶಾಲಿ ಅಂತ ಅಹಂಕಾರದಿಂದ ಬೀಗ್ತವೋ ಅವೇ ಅಶಕ್ತರಾಗಿ ಮೇಲೇಳಲು ಆಗದಂತೆ ನೆಲವನ್ನ ಕಚ್ಚುತ್ತವೆ. ಅವುಗಳ ಅಹಂಕಾರವೇ ಅವುಗಳನ್ನ ನಾಶಪಡಿಸಿದ್ದು, ಮತ್ತಾರೂ ಅಲ್ಲ. ಬಿರುಗಾಳಿಯು ಬೇಕೆಂದೇ ಅವುಗಳನ್ನ ನಾಶಪಡಿಸಲಿಲ್ಲ, ಅದು ಅದರ ಪಾಡಿಗೆ ಬೀಸಿತು ಅಷ್ಟೇ. ಅದು ಅದರ ಸ್ವಭಾವ. ಹೆಮ್ಮರಗಳು ತಲೆ ತಗ್ಗಿಸದೆ ಉರುಳಿ ಬಿದ್ವು. ಚಿಕ್ಕ ಚಿಕ್ಕ ಸಸಿಗಳು ತಲೆ ತಗ್ಗಿಸಿ ಗಾಳಿಯೊಂದಿಗೆ ತಲೆಯೆಲ್ಲ ಆಡಿಸಿದವು, ಬದುಕಿಕೊಂಡವು. ಬಂಧುಗಳೇ, ಈ ಜಗತ್ತಿನಲ್ಲಿ ತಲೆ ತಗ್ಗಿಸುವುದು ಅಂದ್ರೆ ಅಶಕ್ತತೆ ಅಂತ ಭಾವಿಸಲಾಗಿದೆ. ಹಾಗೆ ತಿಳ್ಕೊಂಡಿದ್ದಾರೆ ಕೆಲವರು. ಏನೇ ಆಗ್ಲಿ ನಾನು ತಲೆ ಬಾಗುವುದಿಲ್ಲ ಅಂತ ತಿಳ್ಕೊಳ್ತಾರೆ. ಆದರೆ ಆಧ್ಯಾತ್ಮದಲ್ಲಿ ತಲೆ ಬಾಗುವುದು ಅಂದ್ರೆ ಶಕ್ತಿಯನ್ನ ಆಮಂತ್ರಿಸಿದಂತೆ. ಯಾರು ತಲೆ ಬಾಗಲು ಒಪ್ಪುವರೋ ಅವರು ಎಲ್ಲ ಬಗೆಯಲ್ಲೂ ತುಂಬಿಕೊಳ್ತಾರೆ. ಇಡೀ ಜಗತ್ತಿನ ಶಕ್ತಿ ಅವರೆಡೆಗೆ ಆಕರ್ಷಿತವಾಗ್ತದೆ. ಅವರು ತಮ್ಮ ಕಾಲ ಮೇಲೆ ತಾವು ನಿಲ್ಲಲು ಸಮರ್ಥರಾಗ್ತಾರೆ. ಬಂಧುಗಳೇ, ಯಾರು ಹಠದಿಂದ ತಲೆ ತಗ್ಗಿಸದೆ ಎಲ್ಲವೂ ನನಗೆ ಗೊತ್ತಿದೆ ಎಂಬ ಅಹಂಕಾರದಿಂದ ಇರುವರೋ ಅವರು ತಮ್ಮ ಶಕ್ತಿಯನ್ನ ತಾವೇ ಹಾಳು ಮಾಡಿಕೊಳ್ತಾರೆ. ತಲೆ ಬಾಗದ ಶಿಖರದಂತೆ ಆಗಿಬಿಡ್ತಾರೆ. ಮಳೆ ಬಂದಾಗ ಶಿಖರದ ಮೇಲೂ ಮಳೆ ಬೀಳ್ತದೆ, ಆದರೆ ಅದರ ಮೇಲೆ ನೀರು ನಿಲ್ಲೋದಿಲ್ಲ ಅನ್ನೋದನ್ನ ಮರೆತು ಬಿಡ್ತವೆ.
ಮಳೆಯ ನೀರೆಲ್ಲವೂ ಖಾಲಿಯಾದ ತಗ್ಗಿದ ಸರೋವರಗಳಿಗೆ, ನದಿಗಳಿಗೆ ಹೋಗಿ ಸೇರ್ತವೆ. ಅವೆಲ್ಲವೂ ಬಗ್ಗಿವೆ, ಖಾಲಿಯಾಗಿವೆ. ಶಿಖರ ಯಾವಾಗಲೂ ಕೊಬ್ಬಿನಿಂದ ಉಬ್ಬಿರುತ್ತೆ. ಅಹಂಕಾರ ಜಾಸ್ತಿ, ಹಾಗಾಗಿ ಅಲ್ಲಿ ಯಾವುದೂ ಕೂಡ ನಿಂತುಕೊಳ್ಳೋದಿಲ್ಲ. ಎಲ್ಲಿ ತಲೆ ಖಾಲಿ ಇರುವುದೋ ಅಲ್ಲಿ ಏನಾದರೂ ತುಂಬಲು ಸಾಧ್ಯ. ಜ್ಞಾನ ಬೇಗನೆ ಸೇರಿಕೊಳ್ಳುತ್ತೆ. ಗುರು ಹಿರಿಯರೊಂದಿಗೆ ಖಾಲಿ ತಲೆಯಿಂದ ತಲೆಬಾಗಿ ವಿನಮ್ರನಾಗುವುದರಿಂದ, ಅವರಿಗೆ ಸಮರ್ಪಿತನಾಗುವುದರಿಂದ, ಅವರ ಆಶೀರ್ವಾದದಿಂದ ನಿನ್ನ ಕಾಲ ಮೇಲೆ ನೀನು ನಿಲ್ಲಲು ಸಮರ್ಥನಾಗುವೆ ಬಂಧುಗಳೇ. ಜ್ಞಾನದ ಅರಿವು ಕೂಡ ಮೂಡುವುದು. ತಾವೇ ಮಹಾಜ್ಞಾನವಂತರು, ಯಾರಿಗೂ ತಲೆ ಬಾಗಬಾರದೆಂದು ಅಹಂಕಾರದಿಂದ ತಲೆ ಎತ್ತಿದವರು ಅಜ್ಞಾನಿಗಳಾಗಿಯೇ ಉಳಿತಾರೆ ಬಂಧುಗಳೇ. ಅದಕ್ಕೆ ಶಿರಬಾಗಿ ನಮಿಸುವಂತಹ ಹಿರಿಯರು ನಮಗೆ ತಿಳಿಸಿಕೊಟ್ಟಿರುವುದು. ಬಾಗಿದ್ದು ಬಾಳುವುದು, ಬೀಗಿದ್ದು ಬೀಳುವುದು ಬಂಧುಗಳೇ. ಇದೊಂದನ್ನ ಜೀವನದಲ್ಲಿ ಅರ್ಥ ಮಾಡಿಕೊಂಡ್ರೆ ಜೀವನ ಸಾರ್ಥಕವಾಗುವುದು. ಅದಕ್ಕೆ ಹೇಳೋದು, ತಲೆ ತಗ್ಗಿಸಿದಾಗಲೇ ಜ್ಞಾನದ ಅರಿವು ಮೂಡುವುದು ಬಂಧುಗಳೇ. ಇಂತಹ ಜ್ಞಾನವನ್ನ ಈ ಭಂಡಾರದಲ್ಲಿ ಸೇರಿಸಿಕೊಳ್ಳೋಣ. ಜ್ಞಾನ ಭಂಡಾರವನ್ನ ನಿರ್ಮಾಣ ಮಾಡಿಕೊಳ್ಳೋಣ. ಭಗವಂತನ ಸ್ಮರಣೆಯನ್ನ ಮಾಡೋಣ. ಸದಾ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.